ಈಗ ಇನ್ನೊಂದು ಕೆಂಪಣ್ಣವರು ಮತ್ತೊಂದು ಆರೋಪ ಮಾಡಿದ್ದಾರೆ, ಗಂಭೀರವಂತ ಆರೋಪ.
ಅಯ್ಯೋ,
ಸರ್ಕಾರದಲ್ಲಿ 40%ಗಿಂತ ಅಧಿಕ ಲೂಟಿ ಆಗ್ತಾ ಇದೆ, ಪ್ರತಿಯೊಂದಕ್ಕೂ ಕಮಿಷನ್ ಕೇಳ್ತಾ ಇದ್ದಾರೆ ಅಂತ.
ಅವೆಲ್ಲ ಸುಳ್ಳು. ನಮ್ಮ ಸರ್ಕಾರದ ಅಂತ ಕಮಿಷನ್ ಇಲ್ಲ ವ್ಯವಹಾರ.
ಸರ್, ಇನ್ನೊಂದು ಅನುದಾನ ವಿಚಾರದಲ್ಲಿ ಕೇಂದ್ರದಿಂದ ಯಾವುದೇ ರೀತಿಯ ಒಂದು ಅನುದಾನ ಬರ್ತಾ ಇಲ್ಲ, ರಾಜ್ಯದಲ್ಲಿ ಅಭಿವೃದ್ಧಿ ಯೋಜನೆ ಕುಂಠಿತ ಆಗ್ತಿದೆ ಅಂತ.
ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೊಡ್ಬೇಕು ಮತ್ತು ಅನುದಾನ. ನಮಗೆ ಬರ್ಬೇಕಾದ್ರೆ ನಮಗೆ ಕೊಡ್ಬೇಕಲ್ಲ ಅವರು. ನಮಗೆ ಬರ್ಬೇಕಾದ್ರೆ ನಮಗೆ ಬರ್ಬೇಕು.
ಸರ್, ಅಶೋಕ್ ಅವರೊಂದು ಆರೋಪ ಮಾಡಿದ್ದಾರೆ, ಸರ್ಕಾರದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಯೋಜನೆ ಕುಂಠಿತ ಆಗಿದೆ, ರೈತರಿಗೆ ಅನ್ಯಾಯ ಆಗ್ತಿದೆ ಅಂತ.
ಅಭಿವೃದ್ಧಿ ಕುಂಠಿತ ಆಗಿರ್ತವೆ, ಯಾರಿಗೂ ಅನ್ಯಾಯ ಆಗೋದಿಲ್ಲ. ಅದು BJP ಸುಮ್ಮನೆ ಬಂಬಡಿ ಹೊಡಿತಾರೆ ಅವರು. ಸಾಕು ನೀರು.
ಈಗ ಇನ್ನೊಂದು ಕೆಂಪಣ್ಣವರು ಮತ್ತೊಂದು ಆರೋಪ ಮಾಡಿದ್ದಾರೆ, ಗಂಭೀರವಂತ ಆರೋಪ.
ಅಯ್ಯೋ,
ಸರ್ಕಾರದಲ್ಲಿ 40%ಗಿಂತ ಅಧಿಕ ಲೂಟಿ ಆಗ್ತಾ ಇದೆ, ಪ್ರತಿಯೊಂದಕ್ಕೂ ಕಮಿಷನ್ ಕೇಳ್ತಾ ಇದ್ದಾರೆ ಅಂತ.
ಅವೆಲ್ಲ ಸುಳ್ಳು. ನಮ್ಮ ಸರ್ಕಾರದ ಅಂತ ಕಮಿಷನ್ ಇಲ್ಲ ವ್ಯವಹಾರ.
ಸರ್, ಇನ್ನೊಂದು ಅನುದಾನ ವಿಚಾರದಲ್ಲಿ ಕೇಂದ್ರದಿಂದ ಯಾವುದೇ ರೀತಿಯ ಒಂದು ಅನುದಾನ ಬರ್ತಾ ಇಲ್ಲ, ರಾಜ್ಯದಲ್ಲಿ ಅಭಿವೃದ್ಧಿ ಯೋಜನೆ ಕುಂಠಿತ ಆಗ್ತಿದೆ ಅಂತ.
ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೊಡ್ಬೇಕು ಮತ್ತು ಅನುದಾನ. ನಮಗೆ ಬರ್ಬೇಕಾದ್ರೆ ನಮಗೆ ಕೊಡ್ಬೇಕಲ್ಲ ಅವರು. ನಮಗೆ ಬರ್ಬೇಕಾದ್ರೆ ನಮಗೆ ಬರ್ಬೇಕು.
ಸರ್, ಅಶೋಕ್ ಅವರೊಂದು ಆರೋಪ ಮಾಡಿದ್ದಾರೆ, ಸರ್ಕಾರದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಯೋಜನೆ ಕುಂಠಿತ ಆಗಿದೆ, ರೈತರಿಗೆ ಅನ್ಯಾಯ ಆಗ್ತಿದೆ ಅಂತ.
ಅಭಿವೃದ್ಧಿ ಕುಂಠಿತ ಆಗಿರ್ತವೆ, ಯಾರಿಗೂ ಅನ್ಯಾಯ ಆಗೋದಿಲ್ಲ. ಅದು BJP ಸುಮ್ಮನೆ ಬಂಬಡಿ ಹೊಡಿತಾರೆ ಅವರು. ಸಾಕು ನೀರು.